ಅನ್ನೋದೆಲ್ಲ ಏನೂ ಇರಲಿಲ್ಲ. ಯಾವುದೋ ಒಂದು ಸಮಾರಂಭ ಅಂತ ಅನ್ಕೊಂಡ್ರೆ ಆ ಸಮಾರಂಭದ ಅಧ್ಯಕ್ಷರು ನೆಕ್ಸ್ಟ್ ಇದು ಅಂತ ಒಂದು ಪ್ರಕಟಣೆ ಮಾಡೋರು, ಇಂಥವ್ರು ಮಾತಾಡ್ತಾರೆ ಅಂತ ಅವ್ರು ಎದ್ದು ಮಾತಾಡೋರು, ಅಷ್ಟೇ ಇತ್ತು. ಬಹುಶಃ ಇದು ಟಿವಿ ಬಂದ ಮೇಲೆ ಈ ಥರದ್ದು ಒಂದು ಶುರುವಾಯ್ತು ಅಂತ ನಾನು ಅನ್ಕೊಳ್ತೀನಿ. ಅಂದ್ರೆ Nirupane ನಿರೂಪಕರ ಆಕಾಶವಾಣಿಲಿ ಪ್ರಕಟಣೆ ಮಾಡೋಕೆ ಉದ್ಘೋಷಕರು ಇದ್ದಿದ್ದು. ಟಿವಿ ಬಂದ್ಮೇಲೆ ಇದು ಸ್ಟಾರ್ಟ್ ಆಯ್ತು ಅಂತ ನನ್ನ ಇದು ನಾನು ಗಮನಿಸಿರೋ ಹಾಗೆ. ಅಂಡ್ ಅದು ಗ್ರ್ಯಾಜುಲಿ ಹಾಗೆ, ಅಂದ್ರೆ ಟಿವಿಯ ಒಂದು ಆಕರ್ಷಣೆ ಸಮಾರಂಭದಲ್ಲಿ ಇವ್ರು ಪ್ರಕಟಣೆ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ಕರ್ಸಕ್ ಶುರು ಮಾಡಿದ್ದು. ನಾನು ಟಿವಿ ಸೇರಿದ ಮೇಲೆ ಆ ಥರದಕ್ಕೆ ಹೋಗಕ್ ಶುರು ಮಾಡಿದ್ದು. ಒಂದು ಎಲ್ಲ ಥರದ ವೇದಿಕೆಗಳಲ್ಲಿ ಎಲ್ಲ ಥರದ ವಿಷಯಗಳನ್ನ ಕುರಿತು ಇದು ಮಾಡ್ಬೇಕಾದ್ರಿಂದ ಒಂದಷ್ಟು ಎಲ್ಲದರ ಕುರಿತಾಗಿ ಒಂದು ಅರಿವಾದ್ರೂ, ಒಂದು ಮೂಲ ಅರಿವಾದ್ರೂ ನಮಗ್ ಬೇಕಾಗೇ ಆಗುತ್ತೆ. ಅನುಭವ ಅಂತ ಹೇಳಿದ್ರೆ ಬಹುಶಃ ಒಂದು ಒಂದು 5 ನಿಮಿಷದಲ್ಲಿ ಅಥವಾ ಒಂದೆರಡು ಪುಟದಲ್ಲಿ ದಾಖಲಾಗುವ ಹಾಗೆ ಹೇಳೋದು ಕಷ್ಟ. ಯಾಕಂದ್ರೆ ಪ್ರತಿ ಸಮಾರಂಭನೂ ಒಂದು ಅನುಭವ, ಅಥವಾ ಒಂದು ಪ್ರತಿ ಟಿವಿ ಆಂಕರಿಂಗು ಒಂದು ಅನುಭವ, ಪ್ರತಿ ಒಂದು ರೇಡಿಯೋ ಜಾಕಿ ಮಾಡೋದು ಒಂದು ಅನುಭವ ಅಂತ ನಾನು ಅನ್ಕೊಳ್ತೀನಿ. ಒಂದು ಏನಂದ್ರೆ ಈಗ ನೇರ ಪ್ರಸಾರದ ಅನುಭವನೇ ಬೇರೆ. ಟಿವಿಲಿ ಮಾಡೋದಾಗ್ಲಿ ಅಥವಾ ಸಮಾರಂಭದಲ್ಲಿ ಮಾಡೋದಾಗ್ಲಿ, ನೇರವಾಗಿ ಸಮಾರಂಭ ಅಂದ್ರೆ ಅದು ನೇರ ಆ ಕ್ಷಣಕ್ಕಾಗಿ ಮಾಡೋದು. ಟಿವಿಲಿ ಯಾವ್ದೋ ನೇರ ಪ್ರಸಾರ ಇದ್ರೆ ಅದರದ್ದು ಒಂದು ಅನುಭವ, ಮೈಯೆಲ್ಲ ಕಣ್ಣಾಗಿರ್ಬೇಕಾದಂತ ಪರಿಸ್ಥಿತಿ. ಇಲ್ಲ ಈ ರೆಗ್ಯುಲರ್ ಶೋಗಳಾದ್ರೆ ಅಷ್ಟು ಇದಿಲ್ಲದೆ ಇದ್ರೂ ಪರವಾಗಿಲ್ಲ. ಒಂದು ನಾನ್ ಗಮನಿಸಿದ ಹಾಗೆ ಮುಂಚೆ ಎಲ್ಲ ನಾವೇ ಸ್ಕ್ರಿಪ್ಟ್ ಮಾಡ್ಕೊಂಡು ಅದನ್ನ ಉರು ಹೊಡೆದು, ಅಂದ್ರೆ ಬೈ ಹಾರ್ಟ್ ಮಾಡಿ ಅದಕ್ಕೊಂದು ರೂಪುರೇಷೆ ಕೊಟ್ಟು, ಈಗೆಲ್ಲ ಟಾಕ್ ಬ್ಯಾಕ್ ಅಂತ ಬಂದ್ಬಿಟ್ಟಿದೆ. ಹಾಗಾಗಿ ವಿಶೇಷತಃ ಟಿವಿ ನಿರೂಪಕರಿಗೆ ಏನು ದೊಡ್ಡ ರಿಯಾಲಿಟಿ ಶೋಗಳಲ್ಲಿ Nirupane ಅಂತ ಮಾಡ್ತಾ ಅವ್ರಿಗೆ ನನಗ್ ಗೊತ್ತಿರೋ ಹಂಗೆ ಏನೋ ತಾವಾಗೆ ಹೇಳೋದಕ್ಕಿಂತ ಯಾರೋ ಅವ್ರಿಗೆ ಹೇಳ್ಕೊಡ್ತಾ ಇರ್ತಾರೆ, ಅವ್ರು ಅದನ್ನ ಕೇಳ್ತಾ ಇರ್ತಾರೆ. ಸೊ ಟಾಕ್ ಬ್ಯಾಕ್ ವ್ಯವಸ್ಥೆಯಿಂದ ತುಂಬಾ ಸುಲಭ ಆಗೋಗಿದೆ.
ಬಟ್ ನಾನು ಅದನ್ನ ಒಂದು ಕಲೆ ಅಂತ ಪರಿಗಣಿಸಿದ್ದೀನಿ. ಅದು ಗೊತ್ತಿಲ್ಲದೇನೋ ಗೊತ್ತೋ ನನಗೊಂದು ವೃತ್ತಿ ಅಂತ ಆಯ್ತು. ಬಟ್ ನಿರೂಪಣೆ, ನಾನು ನಿರೂಪಕಿ, ನಾನು ಅದೇ ವೃತ್ತಿ ಅಂತ ಸುಮಾರು ಜನ ಹೇಳ್ಕೊತಾರೆ. ಆ ಥರದ್ದೆಲ್ಲ ಏನೂ ಗೊತ್ತಿಲ್ಲದೆ ಯಾರೋ ಒಂದ್ ಸಮಾರಂಭದಲ್ಲಿ ನಿರೂಪಣೆ ಮಾಡಿದ ನೋಡಿ ಇನ್ನೊಬ್ರು ಕರೆದ್ರು, ಅವ್ರು ನೋಡಿ ಮತ್ತೊಬ್ರು ಕರೆದ್ರು, ಅದನ್ನ ನೋಡಿ ಯಾರೋ ಟಿವಿಯರ್ ಕರೆದ್ರು, ಹೀಗೆ ಆಗಿತ್ತು ಅದು. ಸೊ ಅಪಾರವಾದ ಅನುಭವಗಳ ಆಗಿವೆ, ಒಳ್ಳೇದು ಕೆಟ್ಟದು ಎಲ್ಲವೂ. ಒಳ್ಳೇದು ಇನ್ the sense ಜನ ಮೆಚ್ಚಿ ಚೆನ್ನಾಗಿ ಮಾಡಿದ್ರಿ ಅಂತ ಹೇಳುವಂಥದ್ದು ಒಂದು, ನಮ್ಮ ಮೇಲೆ ನಂಬಿಕೆ ಇಟ್ಟು ಒಂದು ಸಮಾರಂಭದ ಹೊಣೆ ಹೊರಿಸಿ ಅದನ್ನ ತೃಪ್ತಿಕರವಾಗಿ ಮಾಡಿದಾಗ ಅವರು ಅದಕ್ಕೆ ಬೆನ್ನ ಎಲುಬಾಗಿ, ಅಂದ್ರೆ ಭೇಷ್ ಅಂತ ಬೆನ್ನು ತಟ್ಟಿರೋದು ತುಂಬಾ ಸಂತೋಷ ಕೊಟ್ಟಿರುವಂಥದ್ದು. ಬೇಸರ ಅಂದ್ರೆ ಕೆಲವು ಸರ್ತಿ ಏನಾಗುತ್ತೆ, ಎಲ್ಲ ತುಂಬಾ ಅವ್ಯವಸ್ಥಿತವಾಗಿ ಸಮಾರಂಭ ಮಾಡ್ತಾರೆ. ಏನೋ ಆರ್ಗನೈಸರ್ಸ್ ಕಡೆಯಿಂದ ಅಥವಾ ಇನ್ಯಾರ್ದೋ ಕಡೆಯಿಂದ ಆದ ತಪ್ಪು, ಅವ್ರು ಅದನ್ನು ಸರಿಯಾಗಿ ಹೇಳಲಿಲ್ಲ, ನಿರೂಪಕರು ಏನೋ ತಪ್ಪು ಮಾಡ್ಬಿಟ್ರು, ಆ ಥರದ್ದು ಕೆಲವು ಅನುಭವಗಳಾಗತ್ತೆ. ಅವೆಲ್ಲ ಕೊಂಚ ಬೇಜಾರು ಉಂಟು ಮಾಡುವಂಥದ್ದು. ಬಟ್ ಇವತ್ತು ಇಂಡಸ್ಟ್ರಿ ಅಗಾಧವಾಗಿ ಬೆಳೆದ್ಬಿಟ್ಟಿದೆ. ಮುಂಚೆ ಎಲ್ಲ ಈವೆಂಟ್ ಮ್ಯಾನೇಜ್ಮೆಂಟ್ ಅನ್ನೋದೆಲ್ಲ ಗೊತ್ತೇ ಇರಲಿಲ್ಲ. MC ಅಂದ್ರೆ ಯಾರು, MC ಅಂದ್ರೆ ಏನು ಅದೆಲ್ಲ ಗೊತ್ತಿರ್ಲಿಲ್ಲ. ಈಗ ಅದಕ್ಕೆ ತಂಡಗಳು, ಸಂಸ್ಥೆಗಳು, ನಿರೂಪಣೆಗೆ ತರಬೇತಿಗಳು, ನನಗೆ ಏನೋ ನಾವು ಶುರು ಮಾಡಿದ ಹಿಂದೆ ಈ ಮಟ್ಟದಲ್ಲಿ ಇದು ಬಂದಿದೆಯಲ್ಲ ಅಂತ ಅನ್ಸುತ್ತೆ. ಇವತ್ತು ಬಹುಶಃ ಇದೆಲ್ಲ ಮಾಡೋದು ಸುಲಭ, ಯಾಕೆಂದ್ರೆ ನೋಡಿ ಕಲಿಯಕ್ಕೆ ಒಂದು ಮಟೀರಿಯಲ್ ಇದೆ. ಒಂದು ಯೂಟ್ಯೂಬಲ್ಲಿ ತೆಗೆದ್ರೆ ಯಾರೋ ನಿರೂಪಣೆ ಮಾಡಿರೋದು ನೋಡ್ಬೋದು, ಅಥವಾ ಯಾರೋ ಸ್ಕ್ರಿಪ್ಟ್ ಬರೀತಿರೋದನ್ನು. ನಮ್ಗವೆಲ್ಲ ಏನೂ ಗೊತ್ತಿಲ್ಲದ ಅಥವಾ ಏನೂ ಇಲ್ಲದ ಕಾಲದಲ್ಲಿ ಮಾಡಿದ್ದು, ಜನ ಮೆಚ್ಚಿದ್ರಿಂದ ಮಾಡಿ ಗೆದ್ದಿದ್ದು ಅಂತ ಹೇಳ್ಬೋದೇನೋ. ಅದು ಒಂದು ತೃಪ್ತಿ, ಒಂದು ಸಮಾಧಾನವನ್ನ ಕೊಟ್ಟಿದೆ. ಅಂದ್ರೆ ನನಗಿವತ್ತು ಒಂದು ಪುಟ್ಟ ಬೇಜಾರಂದ್ರೆ ಏನು ಅಂದ್ರೆ, ನಿರೂಪಣೆನ ಒಂದು ಗ್ಲಾಮರ್ ಕೋಶಂಟ್ ಆಗಿ ನೋಡ್ತಾ ಇರೋದು, ಬರೀ ಅದೇ ಅಲ್ಲ ಅಂತ ನನ್ನ. ಯಾಕೆಂದ್ರೆ ಒಂದು ಕಾರ್ಯಕ್ರಮದ ಅಥವಾ ಒಂದು ಸಮಾರಂಭದ ಧ್ವನಿಯಾಗಿ, ಮುಖವಾಗಿ, ಮುಖವಾಣಿಯಾಗಿ ನಾವು ತುಂಬಾ ಜವಾಬ್ದಾರಿಯಿಂದ ಅದನ್ನ ಮಾಡ್ಬೇಕಾಗತ್ತೆ. ಅಲ್ಲಿ ನಾನು, ನನ್ನದು, ನನ್ನ ಅರಚುವಿಕೆ ಅಥವಾ ನನ್ನ ಮೆರೆದಾಟಕ್ಕೆ ಅಲ್ಲ, ಯಾರದ್ದೋ ವೇದಿಕೆಯಲ್ಲಿ ನಾವು ಅದನ್ನ ಮಾಡ್ಲೇಬಾರ್ದು, ಅಥವಾ ಮಾಡಿದ್ರೆ ಅದು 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 ನನ್ಗಂತೂ ಇಷ್ಟ ಇಲ್ಲ, ಅಥವಾ ನನ್ಗದು ನಾನು ಅದನ್ನ ಇದು ಅಂತ ಕನ್ಸಿಡರ್ ಮಾಡಲ್ಲ.
ಅದರ್ವೈಸ್ ಇದನ್ನ ಒಂದು ಗುರುತಿಸಿ ಒಂದು ಕಲೆಯಾಗಿ ಇದನ್ನ ಒಪ್ಕೊಂಡು ಜನ ಇವತ್ತೊಂದು ಸಮಾರಂಭಕ್ಕೆ ಹೇಗೆ ಒಬ್ಬ ಮುಖ್ಯ ಅತಿಥಿಯೋ ಹಾಗೆ ಒಬ್ಬ ನಿರೂಪಣೆ ಮಾಡೋರು ಬೇಕು ಅನ್ನೋ ಮಟ್ಟಕ್ಕೆ ಇದು ಬೆಳೆದಿದೆಯಲ್ಲ, ಅದು ತುಂಬಾ ಖುಷಿ ಕೊಡುವಂತ ವಿಚಾರ.